ಮೇಲು ಸೇತುವೆಗಳು ಕಳಪೆ ಹಾಗೂ ಶಿಕಾರಿಗಳು ಇಲ್ಲಿದ್ದಾರೆ ನಾಪತ್ತೆಯಾಗಿದ್ದಾರೆ ಅಂತೇಳಿ ನಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ನಮಗೆ ಕೇಂದ್ರ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗಿಲ್ಲ ಹೆದ್ದಾರಿ ಸೆವೆಂಟಿ ಫೈವ್ನಲ್ಲಿ ನಲ್ಲಿ ಅತಿ ಸೂಕ್ಷ್ಮ ಅಪಘಾತ ಸ್ಥಳಗಳನ್ನು ಗುರುತಿಸಿ ಕೇಂದ್ರ ಸರ್ಕಾರ ನೂರಾರು ಕೋಟಿ ವೆಚ್ಚದಲ್ಲಿ ನಿರ್ಮಿಸುತ್ತಿರುವಂತಹ ಮೇಲ್ಸೇತುವೆಗಳು ಕಳಪೆ ಹಾಗೂ ಆಮೇಗತಿಯಲ್ಲಿ ನಡೀತಿದ್ದ ನಡೀತಿದ್ದರು ಅದಕ್ಕೆ ಸಂಬಂಧಪಟ್ಟ ಏನು ಎನ್ ಎಚ್ ಐ ಅಧಿಕಾರಿಗಳಿರ್ಬೋದು ಮತ್ತೆ ಜನಪ್ರತಿನಿಧಿಗಳಿರ್ಬೋದು ಮೌನವಾಗಿರುವುದಕ್ಕೆ ಅಪಘಾತ ಸ್ಥಳಗಳೇ ಅಪಘಾತ ಸ್ಥಳಗಳಾಗಿ ಜನರ ಪ್ರಾಣ ನಿಲ್ಲುವಂತಹ ಬಲಿಪುಡಿಯುವಂತಹ ಮೇಲ್ಸೇತುವೆ ಕಾಮಗಾರಿಗಳಾಗಿ ಮಾರ್ಪಟ್ಟಿದ್ದರು ಅದಕ್ಕೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ ಅಧಿಕಾರಿಗಳು ಇಲ್ಲಿದ್ದಾರೆ ನಾಪತ್ತೆಯಾಗಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡುವ ಜೊತೆಗೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ನಲ್ಲಿ ಸುಮಾರು ಸಾವಿರಾರು ವೆಹಿಕಲ್ಗಳು ಓಡಾಡ್ತವೆ ಯಾಕಂದರೆ ಚೆನ್ನೈ ಮತ್ತು ತಿರುಪತಿಗೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಸಂಪರ್ಕ ಇರುವುದರಿಂದ ಪ್ರತಿನಿಧ ಸಾವಿರಾರು ವೆಹಿಕಲ್ಗಳು ಓಡಾಡಿ ಲಕ್ಷಾಂತರ ಜನ ಏನು ಪ್ರಯಾಣಿಕರು ಓಡಾಡುವಂಥ ಸ್ಥಳದಲ್ಲೇ ಸೂಕ್ಷ್ಮ ಅತಿ ಸೂಕ್ಷ್ಮ ಸ್ಥಳವಾದ ಈ ತಾಯಿಲೂರು ಮೇಲ್ಸೈತಿವಿ ಅಂತ ನಾವು ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ ಇದು ಅತಿ ಸೂಕ್ಷ್ಮವಾದ ಸ್ಥಳ ಇಲ್ಲಿ ನೂರಾರು ವೆಹಿಕಲ್ ಇದೆ ಇಲ್ಲಿನ ಏನು ಮುದ್ದಾಂಬಿಕಾ ಪ್ರೈವೇಟ್ ಲಿಮಿಟೆಡ್ ಅಂತೆ ಕಾಣ ನಾವು ಅವನು ಕೇಳಿದರೆ ಅವನು ಫೋನೇ ಎತ್ತಲ್ಲ ಇನ್ನು ಇಲ್ಲಿ ಸೈಟ್ ಇಂಜಿನಿಯರ್ ಅರಿ ಅಂತಿದ್ದಾನೆ ಅವನು ಕರೆ ಮಾಡಿದ್ರು ಅವನ ಫೋನೇ ಎತ್ತಲ್ಲ ನಮಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ನಮಗೆ ಕೇಂದ್ರ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗಿಲ್ಲ ಬಿಲ್ ಅಮೌಂಟ್ ಇಲ್ಲ ಅಂತೇಳಿ ಜನರ ಜೀವನದ ಜೊತೆ ಮತ್ತು ಅವರ ಪ್ರಾಣದ ಜೊತೆ ಚೆಲ್ಲಾಟವಾಡುತ್ತಿರ್ತವ ತಾಯಿಲೂರು ಮೇಲ್ಸೇತುವೆ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಆಮೇಗತಿಯಲ್ಲಿ ಗತಿಯಲ್ಲಿ ನಡೆಯುತ್ತಿರುವ ಈ ಒಂದು ಕಾಮಗಾರಿಗೆ ವೇಗದ ಚಾಲನೆಯನ್ನು ನೀಡಬೇಕಂತೇಳಿ ಇಲ್ಲಿನ ಸ್ಥಳೀಯ ಸಂಸದರನ್ನು ಮತ್ತು ಜನಪ್ರತಿನಿಧಿಗಳನ್ನು ತಾಲೂಕು ಆಡಳಿತವನ್ನು ಜಿಲ್ಲಾಡಳಿತವನ್ನು ಹಾಗೂ ಎನ್ ಎಚ್ ಎ ಅಧಿಕಾರಿಗಳನ್ನು ಮನವಿ ಮಾಡುವ ಜೊತೆಗೆ ಏನಾದರೂ ಈ ತಾಯಿಲೂರು ಮೇಲ್ಸೇತುವೆಗೆ ಈ ಕೂಡಲೇ ಈ ವೇಗದ ನೀತಿಯನ್ನು ಹೆಚ್ಚಿಸಿ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಕಳಪೆ ಕಾಮಗಾರಿಯನ್ನು ತನಿಖೆ ಮಾಡಲು ವಿಶೇಷತನ್ನು ರಚನೆ ಮಾಡಿ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಸಾವಿರಾರು ಪ್ರಯಾಣಿಕರು ಪ್ರಯಾಣ ಮಾಡುವಂತಹ ರಸ್ತೆಯಲ್ಲಿ ಯಾವುದೇ ರೀತಿಯ ಸೂಚನಾ ಫಲಕಗಳಿಲ್ಲ ನಾವು ನೋಡ್ತಾ ಇದ್ದೀವಿ ನೋಡಿ ಅಳ್ಳ ಇದೆ ಬಿದ್ದಿದೆ ಬಂದು ಪಾತಾಳ ಯಮಲೋಕ ಸೇರ್ತಾರೆ ಮನೆ ಬಿಟ್ಟರೆ ಈ ಒಂದು ಮೇಲ್ಸೇತುವೆಗಳ ಬಳಿ ಪ್ರಾಣವನ್ನು ಅಂಗೈಯಲ್ಲಿಟ್ಟುಕೊಂಡು ಪರ ಏನು ಪ್ರಯಾಣ ಮಾಡಬೇಕಾದ ಪರಿಸ್ಥಿತಿ ಇರದಿರೋದ್ರ ಗುತ್ತಿಗೆದಾರರ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ ಮತ್ತು ಅಧಿಕಾರಿಗಳು ನಾಪತ್ತೆ ಆಗಿಬಿಟ್ಟಿದೆ ಇನ್ನು ಗುಣಮಟ್ಟ ಪರಿಶೀಲನೆ ಮಾಡುವ ಅಧಿಕಾರಿಗಳತ್ತು ಯಾವತ್ತೂ ಕಾ ಬಾಗಲಲ್ಲಿ ತಿಂದು ಕುಡ್ಕೊಂಡು ಇರ್ತಾರೆ ಹೊತ್ತೂ ಈ ಒಂದು ರಸ್ತೆಯ ಕಾಮಗಾರಿಯ ಬಗ್ಗೆ ಸಕಾರ ಇರುತ್ತಲ್ಲ ಈ ಕೂಡಲೇ ಅತಿ ಸೂಕ್ಷ್ಮ ಸ್ಥಳವಾದ ತಾಯಿಲೂರು ಮೇಲೆ ಮೇಲ್ಸೇತುವೆ ಕಾಮಗಾರಿಗೆ ವೇಗದ ಮಿತಿಯನ್ನು ಹೆಚ್ಚಿಸಿ ಈ ಕೂಡಲೇ ಕಳಪೆ ಕಾಮಗಾರಿಯನ್ನು ವೀಕ್ಷಣೆ ಮಾಡಬೇಕು ಗುತ್ತಿಗೆದಾರರು ಇದ್ದ ಕಾನೂನು ಕ್ರಮ ಕೈಗೊಂಡು ಆದಷ್ಟು ಬೇಗ ಈ ತಾಯ್ಲೂರು ಮೇಲ್ಸೇತುವೆ ನರಸಿಂಹತೀರ್ಥ ಒಡ್ಡಳ್ಳಿ ನಂಗಲಿ ಸೇತುವೆಗಳನ್ನು ಸೇತುವೆಗಳ ಕಾಮಗಾರಿಗಳನ್ನು ಈ ಕೂಡಲೇ ತ್ವರಿತಗತಿಯಲ್ಲಿ ಮುಗಿಸುವ ಮುಖಾಂತರ ಪ್ರಯಾಣಿಕರಿಗೆ ಆಗುತ್ತಿರುವ ಅನಾನುಕೂಲಗಳನ್ನು ತಪ್ಪಿಸಬೇಕು ಪ್ರತಿ ಶನಿವಾರ ಭಾನುವಾರ ಬಂದರೆ ಖಂಡಿತವಾಗ್ಲೂ ಹೇಳ್ತೀನಿ ಕಿಲೋಮೀಟರ್ ಗಂಟಲೇ ಗಾಡಿಗೆ ನಿಲ್ದಿರ್ತವೆ ರಾಷ್ಟ್ರೀಯ ಆಗಿರೋದರಿಂದ ಈ ಒಂದು ಅದರ ಕಾಮಗಾರಿಗಳ ಅವ್ಯವಸ್ಥೆಯನ್ನು ಖಂಡಿಸಿ ದಿನಾಂಕ ಇಪ್ಪತ್ತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ತಾಯಿಲೂರು ಮೇಲ್ಸೇತುವೆ ಕಾಮಗಾರಿಯ ಸ್ಥಳದಲ್ಲಿ ತಲೆಯ ಮೇಲೆ ಕಲ್ಲು ಹೊತ್ತು ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿಕೊಳ್ಳುವ ಮುಖಾದ ಆಪತ್ತೆಯಾಗಿರುವ ಬೇಗವನ್ನು ಹುಡುಕಿಕೊಡಬೇಕು ಮತ್ತೆ ಭ್ರಷ್ಟಾಚಾರ ತೊಡಗಿರುವಂಥ ಅಧಿಕಾರಿಗಳಿಗೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಈ ಒಂದು ಮೇಲ್ಸೇತುವೆಗಳನ್ನು ಆದಷ್ಟು ಬೇಗ ಕಾಮಗಾರಿಯನ್ನು ಮುಗಿಸಿ ಜನಸಾಮಾನ್ಯರ ಪ್ರಾಣವನ್ನು ಉಳಿಸಬೇಕೆಂದು ಈ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳನ್ನು ಒತ್ತಾಯಿಸಿ ದಿನಾಂಕ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ಬೆಳಗ್ಗೆ ರಾಯಲೂರು ಮೇಲ್ಸೇತುವೆ ಬಳಿ ಹೋರಾಟ ಮಾಡಲು ರೈತ ಸಂಘದ ಸಭೆಯಲ್ಲಿ ನಾವು ನಿರ್ಧಾರ ಮಾಡ್ತಾ ಇದ್ದೀವಿ